ಆಲೂಗೆಡ್ಡೆ ಪಲ್ಲಿಗೆ ಹೇಗೆ ಬೇಯಿಸ್ಕೋತೀವೋ ಅದೇ ಥರ ಬೇಯಿಸ್ಕೋಬೇಕು. ಲಚ್ಚ ಪರೋಟಗೆ ಮೈದಾ ಹಿಟ್ಟಲ್ಲಿ ಮಾಡ್ತಾಯಿಲ್ಲ, ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿರೋದು. ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ ಅದೇ ಥರ ಕಲಿಸ್ಕೋಬೇಕು. ಹಿಟ್ಟಿಗೆ ಒಂಚೂರು ಉಪ್ಪು ಹಾಕೋತಾ ಇದ್ದೀನಿ. ಕಲಿಸ್ಕೋಬೇಕು ಈ ಥರ. ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಕಲಿಸ್ಬಿಟ್ಟು ಇಟ್ಬಿಡಬೇಕು. ಒಂದು ಕಾಲು ಗಂಟೆ, ಹದಿನೈದರಿಂದ ಇಪ್ಪತ್ತು ನಿಮಿಷ ಊರಿದ್ರೆ ಸಾಕು ಅದು. ಈ ಥರ ಕಲಿಸ್ಕೋಬೇಕು. ಮೇಲೆ ಒಂಚೂರು ಎಣ್ಣೆನ ಸವರಿಡಬೇಕು. ಸವರಿಟ್ರೆ ಈ ಥರ ಹಿಟ್ಟು ಹೀರ್ಕೊಳ್ಳುತ್ತೆ, ಇನ್ನೂ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಅಷ್ಟೇ, ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಕಲಸಿದ ಮೇಲೆ ಒಂದು ಸ್ವಲ್ಪ ಈ ಥರ ಎಣ್ಣೆ ಹಾಕಿಟ್ಬಿಟ್ರೆ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಕಾಲು ಗಂಟೆ ಬಿಟ್ಟರೆ ಸ ಚಪಾತಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡ್ಬಿಟ್ಟು ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಆಲೂಗೆಡ್ಡೆನ ನೈಸಾಗಿ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಚೂರು ಗಟ್ಟಿ ಗಟ್ಟಿ ಎಲ್ಲೂ ಇರಬಾರ್ದು. ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನೈಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಯಿಲ್ನ ಬಿಟ್ಕೋಬೇಕು ಬಾಣಲಿಗೆ. ಎರಡು ಈರುಳ್ಳಿನ ಸಣ್ಣಗೆ ಹಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಸಣ್ಣಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿನ ಹಚ್ಕೊಂಡಿದ್ದೀನಿ, ಅದನ್ನು ಈರುಳ್ಳಿ ಜೊತೆ ಫ್ರೈ ಮಾಡೋಕ್ಕೆ ಹಾಕ್ಕೊಳ್ಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈರುಳ್ಳಿ ಜೊತೆ ಈರುಳ್ಳಿ ಹಾಕಿದ ಮತ್ತೆ ಹಸಿಮೆಣಸಿನ್ಕಾಯಿ ಹಾಕಬೇಕು, ಘಾಟ್ ಬರಲ್ಲ ಅಂತ. ಅದೇ ಥರ ಹಾಕ್ಕೊಂಡ್ರೆ ಒಂಚೂರೂ ಘಾಟ್ ಬರಲ್ಲ. ಧನಿಯಾ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡ್ರಾಯ್ತು. ಹಚ್ಮೆಣಸಿನ ಪುಡಿ ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಇಲ್ಲ ಅಂದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಜೀರಾ ಪುಡಿ ಒಂದು ಅರ್ಧ ಸ್ಪೂನು.
ಒಂದು ಅರ್ಧ ಸ್ಪೂನು ಜಿಂಜರ್ ಪೌಡ್ರು. ಶುಂಠಿ ಇರೋರು ಶುಂಠಿನೇ ಆ ಥರನೇ ಹಾಕೋಬೋದು. ನಾನು ಪೌಡ್ರನ್ನೇ ತರಿಸ್ಕೊಂಡು ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಒಂಚೂರು. ಇದು ಆಯಿತು. ಉಪ್ಪು ಕಡಿಮೆ ಆಗಿದೆ ಅಂದರೆ ಬೇಕು ಅಂದರೆ ಹಾಕೋಬೋದು. ಆಮೇಲೆ ಈರುಳ್ಳಿಗೆ ಸ್ವಲ್ಪ ಹಾಕಿರೋದ್ರಿಂದ ಕರೆಕ್ಟಾಗಿದೆ, ಇದು ಸರಿ ಇದೆ. ಚೂರು ಕಸೂರಿ ಮೇಥಿ, ಲಚ್ಚ ಪರೋಟ ಮಾಡೋದಕ್ಕೆ ಪಲ್ಯ ರೆಡಿಯಾಯಿತು. ಲಚ್ಚ ಪರೋಟ ಮಾಡೋದಕ್ಕೆ ಇವಾಗ ಹರ್ಕೋಬೇಕು. ಹರ್ಕೊಂಡು ಉಂಡೆ ಮಾಡಿ ಹರ್ಕೋಬೇಕು. ಚಪಾತಿ ಥರನೇ ದೊಡ್ಡದಾಗಿ ಹರ್ಕೋಬೇಕು. ಅದಕ್ಕೆ ತುಪ್ಪನ ಸವರ್ಕೋಬೇಕು. ಇವಾಗ ಆಲೂಗೆಡ್ಡೆ ಪಲ್ಯನ ಸವರ್ಕೋಬೇಕು. ಈ ಥರ ಇದ್ರ ಮೇಲೆ ಫುಲ್ ಸ್ಪ್ರೆಡ್ ಮಾಡಬೇಕು. ಈ ಥರ ಸ್ಪ್ರೆಡ್ ಮಾಡಿಕೊಂಡು ಈ ಕಡೆ ಒಂದು ಫೋಲ್ಡು, ಆ ಕಡೆ ಒಂದು ಫೋಲ್ಡು, ಈ ಸೈಡಿಂದ ಒಂದು ಬ ಮಡ್ಚ್ಕೋಬೇಕು. ಈ ಥರ ಮಾಡಿಕೊಂಡು ಮಧ್ಯೆ ಕಟ್ ಮಾಡ್ಕೋಬೇಕು. ಸ್ವಲ್ಪ ಫುಲ್ ಕಟ್ ಮಾಡಬಾರ್ದು.
ಈ ಥರ ಮಾಡಿಕೊಂಡು ಮತ್ತೆ ಲಟ್ಟಿಸ್ಬೇಕು, ಹರ್ಕೋಬೇಕು. ಇದನ್ನು ತವೆ ಮೇಲೆ ಹಾಕಬೇಕು. ಈ ಇದ್ರ ಮೇಲೆ ಪರೋಟ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ಈ ಕಡೆನೂ ಎಣ್ಣೆ ಸವರಬೇಕು. ಎರಡು ಕಡೆನೂ ಚೆನ್ನಾಗಿ ಆಗಬೇಕು. ಲಚ್ಚಾ ಪರೋಟ ರೆಡಿಯಾಯಿತು. ಇದನ್ನು ಮೊಸರು, ಉಪ್ಪಿನಕಾಯಿ ಅಥವಾ ಚಟ್ನಿ ಪುಡಿ ಮೊಸರು ಈ ಥರ ತಿನ್ಬೋದು. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.